ಕೆಲವು ಪಾತ್ರಗಳು ತಮ್ಮ ಛಾಪು ಮೂಡಿಸಲು ಮತ್ತೆ ಬರಲೇಬೇಕು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಸೀತಾರಾಮ್ ಬಿನಾಯ್ ಕೇಸ್ ನಂಬರ್ ಏಟೀನ್ ಮೂಲಕ ಪ್ರೇಕ್ಷಕರನ್ನು ರೋಮಾಂಚನಗೊಳಿಸಿದ್ದ ಪೊಲೀಸ್ ಅಧಿಕಾರಿ ಸೀತಾರಾಮ್ ಮತ್ತೊಂದು ಸವಾಲಿನೊಂದಿಗೆ ಮರಳಿದ್ದಾರೆ. ಇದು ಅದರ ಎರಡನೇ ಅಧ್ಯಾಯ, second case of Sitaram. Hotel Jayanna missing ಅಂತೆ ಸರ್. ಟ್ರೈಲರ್ನ ಈ ಒಂದು ಡೈಲಾಗ್ ಮತ್ತೊಂದು ನಿಗೂಢ ಪ್ರಕರಣದ ಆರಂಭಕ್ಕೆ ನಾಂದಿ ಹಾಡಿದೆ. ಬೀದಿ ಬೀದಿಗಳಲ್ಲಿ ಅನುಮಾನದ ನೆರಳು, ಕಗ್ಗಂಟಾಗುವ ಪ್ರಕರಣ, ಇದರ ನಡುವೆ ಒಂದು ಭಾವನಾತ್ಮಕ ಪ್ರೇಮಕತೆ ಮತ್ತು ಎಲ್ಲರಲ್ಲೂ ಭಯ ಹುಟ್ಟಿಸುವ ಸೈಕೋಪಾತ್ನ ಅಬ್ಬರ. ಒಂದು ವಾರದೊಳಗೆ ನಡೆಯುವ ಎರಡು ಕೊಲೆಗಳ ಕೊಲೆಗಾರನನ್ನು ಹಿಡಿಯುವ ಜವಾಬ್ದಾರಿ ಈಗ ಸೀತಾರಾಮ್ ಮೇಲಿದೆ. ಈ ಬಾರಿ ಕಥೆ ಇನ್ನಷ್ಟು ತೀವ್ರವಾಗಿದೆ, ಇನ್ನಷ್ಟು ಇಂಟೆನ್ಸ್ ಆಗಿದೆ. ಪೊಲೀಸ್ ಪಾತ್ರದಲ್ಲಿ ನಟ ವಿಜಯ್ ರಾಘವೇಂದ್ರ ಅವರ ಅಭಿನಯ ಎಂದಿನಂತೆ ಗಮನ ಸೆಳೆದಿದೆ. ಗೋಪಾಲಕೃಷ್ಣ ದೇಶಪಾಂಡೆಯಂತಹ ಪ್ರಬುದ್ಧ ನಟರ ಜೊತೆಗೆ ಹಲವು ಹೊಸ ಪ್ರತಿಭೆಗಳು ಈ ಚಿತ್ರದಲ್ಲಿ ನಟಿಸಿದ್ದಾರೆ. ಈ ಕ್ರೈಮ್ ಸಸ್ಪೆನ್ಸ್ ಥ್ರಿಲ್ಲರ್ ಕಥೆಗೆ ನಿರ್ದೇಶಕ ದೇವಿ ಪ್ರಸಾದ್ ಶೆಟ್ಟಿ ಅವರ ವಿಷನ್ ಮತ್ತು ಕಥಾಹಂದರ ಮತ್ತೊಂದು ಹೈಲೈಟ್. ಛಾಯಾಗ್ರಹಣಕ್ಕೆ ಹೇಮಂತ್ ಆಚಾರ್ ಮತ್ತು ಸಂಗೀತಕ್ಕೆ ನವನೀತ್ ಶ್ಯಾಮ್ ಅವರ ಟಚ್ ಇದೆ. ರಹಸ್ಯ ಮತ್ತು ಥ್ರಿಲ್ನ ಈ ಪ್ರಯಾಣವನ್ನು ನೋಡಲು ಸಿದ್ಧರಾಗಿ. ಸೆಕೆಂಡ್ ಕೇಸ್ ಆಫ್ ಸೀತಾರಾಮ್ ಚಿತ್ರವು ಕನ್ನಡ ಮತ್ತು ತಮಿಳು ಭಾಷೆಗಳಲ್ಲಿ ಫೆಬ್ರವರಿ ಇಪ್ಪತ್ತರಂದು ವಿಶ್ವದಾದ್ಯಂತ ಬಿಡುಗಡೆಯಾಗಲಿದೆ. ಕೇಸ್ ಮುಂದುವರಿಯಲಿದೆ. ನ್ಯಾಯಕ್ಕಾಗಿ ಸೀತಾರಾಮ್ನ ಎರಡನೇ ಹೋರಾಟ.